ಅಮಿತ್ ಶಾ ಅವರ ಯಾವ ಹೇಳಿಕೆ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ? ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಸುರಕ್ಷತೆ ವಿಚಾರಕ್ಕೆ ಗೃಹ ಸಚಿವ ಅಮಿತ್ ಶಾ ಜವಾಬ್ದಾರರಲ್ವಾ? ಅವರು ತಮ್ಮ ಪಕ್ಷದ ನಾಯಕರು ಮತ್ತು NDA ಮಿತ್ರ ಪಕ್ಷಗಳು ರಾಹುಲ್ಗೆ ಬೆದರಿಕೆ ಹಾಕೋದನ್ನ ತಡೆಯೋದಿಕ್ ಸಾಧ್ಯ ಇಲ್ವಾ? ಈ ವಿಚಾರವಾಗಿ ಎದ್ದಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸೋದಿಕ್ಕೆ ಅಮಿತ್ ಶಾ ಯಾಕೆ ನಿರಾಕರಿಸ್ತಾ ಇದ್ದಾರೆ? ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ಅಮಿತ್ ಶಾ ಹೇಳಿದ್ದೇನು? ಉಕ್ರೇನ್ಗೆ ಪ್ರಧಾನಿ ಭೇಟಿಯ ಬಗ್ಗೆ ದೋವಲ್ ಹೋಗಿ ಪುಟಿನ್ಗೆ ಸ್ಪಷ್ಟನೆ ನೀಡ್ತಾ ಇರುವಾಗ ಯಾವ ಪ್ರಬಲ ವಿದೇಶಾಂಗ ನೀತಿಯ ಬಗ್ಗೆ ಶಾ ಮಾತಾಡ್ತಾ ಇದ್ದಾರೆ? ರಷ್ಯಾಕ್ಕೆ ಭಾರತ ಯಾಕೆ ಸ್ಪಷ್ಟನೆ ನೀಡಬೇಕು? ಇದು ನಮ್ಮ ಸಾರ್ವಭೌಮತ್ವಕ್ಕೆ ಧಕ್ಕೆ ತರ್ತಾ ಇಲ್ವಾ? ರಷ್ಯಾ ಹೇಗೆ ನಮ್ಮ ಪ್ರಧಾನಿಯಿಂದ ಸ್ಪಷ್ಟೀಕರಣವನ್ನ ಕೇಳುತ್ತೆ? ಭಾರತದಲ್ಲಿನ ಅಲ್ಪಸಂಖ್ಯಾತರ ಬಗ್ಗೆ ಮಧ್ಯಪ್ರಾಚ್ಯ ಯಾಕೆ ಹೇಳಿಕೆಯನ್ನ ನೀಡ್ತಾ ಇದೆ? ಇದು ಯಾವ ರೀತಿಯ ವಿದೇಶಾಂಗ ನೀತಿ? ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಗಳು ಹಾಗೂ ಅವರ ತೀರಾ ಬೇಜವಾಬ್ದಾರಿ ನಡೆ ಎತ್ತಿರುವಂತಹ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಅಮಿತ್ ಶಾ ಅವರ ಹೇಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನಿದೆ ಅನ್ನೋದನ್ನ ಕೆಳಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಗೃಹ ಸಚಿವ ಅಮಿತ್ ಶಾ ಈ ದೇಶದ ವಿದೇಶಾಂಗ ನೀತಿಯ ಬಗ್ಗೆ ಹೇಳಿಕೆಯನ್ನ ನೀಡಿ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈಗ ಕೇಳಲಾಗ್ತಾ ಇರುವಂತಹ ಒಂದು ಸರಳ ಮತ್ತು ನೇರ ಪ್ರಶ್ನೆಗೆ ಉತ್ತರಿಸೋದಿಕ್ಕೆ ಶಾ ಬಳಿ ಆಗ್ತಾ ಇಲ್ಲ. ವಿಚಾರ ಏನನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಏಕನಾಥ ಶಿಂಧೆ ಸರ್ಕಾರದ ಶಾಸಕ ಸಂಜಯ್ ಗಾಯಕ್ವಾಡ್ ರಾಹುಲ್ ಗಾಂಧಿ ನಾಲಿಗೆಯನ್ನ ಕತ್ತರಿಸಿದವರಿಗೆ 11 ಲಕ್ಷ ಇನಾಮ್ ಕೊಡೋದಾಗಿ ಹೇಳ್ತಾರೆ. ಮೋದಿ ಸಂಪುಟದಲ್ಲಿ ಮಂತ್ರಿಯಾಗಿರುವಂತಹ ರವನೀತ್ ಬಿಟ್ಟು ರಾಹುಲ್ ಗಾಂಧಿಯನ್ನ ಭಯೋತ್ಪಾದಕ ಅಂತ ಕರೀತಾರೆ. ಬಿಜೆಪಿ ಮಾಜಿ ಶಾಸಕ ತರ್ವಿಂದರ್ ಸಿಂಗ್ ಮಾರ್ವಾ ಇಂದಿರಾ ಗಾಂಧಿ ಅವರಿಗೆ ಒದಗಿದ್ದಂತಹ ಸ್ಥಿತಿನೇ ರಾಹುಲ್ ಅವ್ರಿಗೂ ಬರಲಿದೆ ಅಂತ ಹೇಳ್ತಾರೆ. ಈ ಬಿಜೆಪಿ ಮತ್ತು ಅದರ ನಾಯಕರು ಮತ್ತೆ ಮತ್ತೆ ರಾಹುಲ್ ವಿರುದ್ಧ ಹಿಂಸಾತ್ಮಕ ಹೇಳಿಕೆಯನ್ನ ನೀಡ್ತಾನೆ ಇದ್ದಾರೆ. ಬಿಟ್ಟು ನೀಡಿದ ಹೇಳಿಕೆ ಬಗ್ಗೆ ಪತ್ರಕರ್ತರೊಬ್ಬರು ಪ್ರಶ್ನೆಯನ್ನ ಆರಂಭಿಸ್ತಾರೆ. ಪ್ರಶ್ನೆ ಪೂರ್ತಿಯಾಗೋ ಮೊದಲೇ ಓಡಿ ಹೋಗುವವರ ಹಾಗೆ ಈ ದೇಶದ ಗೃಹ ಮಂತ್ರಿ ರಾಜಕೀಯ ಪ್ರಶ್ನೆಗಳಿಗೆ ಉತ್ತರಿಸೋದಿಲ್ಲ ಅಂತ ಅಂದ್ಬಿಡ್ತಾರೆ. ವಿಪಕ್ಷ ನಾಯಕನನ್ನ ಆಡಳಿತದ ಪಕ್ಷದ ನಾಯಕನೊಬ್ಬ ಭಯೋತ್ಪಾದಕ ಅಂತ ಕರೆದ್ರೆ ಬಾಯಿ ಮುಚ್ಕೊಂಡಿರುವಂತಹ ಗೃಹ ಮಂತ್ರಿ ಆ ಬಗ್ಗೆ ಕೇಳಿದ್ರೆ ಅದನ್ನ ರಾಜಕೀಯ ಪ್ರಶ್ನೆ ಅಂತ ತಪ್ಪಿಸಿಕೊಳ್ಳೋದು ಯಾಕೆ? ಹಿಂಸಾತ್ಮಕ ಹೇಳಿಕೆಯ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರಿಸುವಂತ ಧೈರ್ಯ ಕೂಡ ಈ ದೇಶದ ಗೃಹ ಸಚಿವರಿಗಿಲ್ವಾ? ರವನೀತ್ ಬಿಟ್ಟು, ತರ್ವಿಂದರ್ ಸಿಂಗ್ ಮಾರ್ವಾ ಮತ್ತು ಸಂಜಯ್ ಗಾಯಕ್ವಾಡ್ ಈ ಮೂವರಲ್ಲಿ ಗಾಯಕ್ವಾಡ್ ವಿರುದ್ಧ ಕಾಂಗ್ರೆಸ್ ನಾಯಕರು ದೃಢವಾಗಿ ಪ್ರತಿಭಟನೆ ಮಾಡಿದ ಕಾರಣಕ್ಕೆ ಅವ್ರ ಮೇಲೆ FIR ದಾಖಲಾಗಿದೆ. ಆದ್ರೆ ಕೇಂದ್ರ ಸಚಿವ ರವನೀತ್ ಬಿಟ್ಟು ವಿರುದ್ಧ ಏನಾದ್ರೂ ಕ್ರಮವನ್ನು ಕೈಗೊಳ್ಳಲಾಯ್ತಾ? ಮಾರ್ವಾ ವಿರುದ್ಧ ಏನಾದ್ರೂ ಕ್ರಮವನ್ನು ತೆಗೆದುಕೊಂಡ್ರ? ಈ ವಿಚಾರವಾಗಿ ಅದು ಹೇಗೆ ಅಮಿತ್ ಶಾ ಮೌನವಾಗಿರ್ತಾರೆ ಮತ್ತು ಪ್ರಶ್ನೆ ಮಾಡಿದ್ರೆ ರಾಜಕೀಯ ಪ್ರಶ್ನೆ ಅಂತ ಅತಿ ಬುದ್ಧಿವಂತಿಕೆಯನ್ನು ತೋರಿಸೋದಿಕ್ ನೋಡ್ತಾರೆ. ಪತ್ರಕರ್ತರ ಒಂದು ಸಾಮಾನ್ಯ ಪ್ರಶ್ನೆಗೆ ಉತ್ತರಿಸೋದಕ್ಕೆ ಇವರಿಗೆ ಆಗ್ತಾ ಇಲ್ವಾ? ಮೂರನೇ ಅವಧಿಗೆ ಅಧಿಕಾರದಲ್ಲಿರುವಂತಹ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ಒಂದು ಅತ್ಯಂತ ಸರಳ ಪ್ರಶ್ನೆಗೆ ಉತ್ತರಿಸೋದಕ್ಕಾಗದಷ್ಟು ಪುಕ್ಕಲುತನನ? ಬಿಜೆಪಿ ಅವರು ಯಾರ ಬಗ್ಗೆ ಏನು ಬೇಕಾದ್ರೂ ಹೇಗ್ ಬೇಕಾದ್ರೂ ಮಾತಾಡಬಹುದಾ? ಅವ್ರ ಮೇಲೆ ಅಂಕುಶಾನೇ ಇಲ್ವಾ? ಮೂರನೇ ಅವಧಿಯ ಸರ್ಕಾರ 100 ದಿನ ಪೂರೈಸಿದ ಹೊತ್ತಿನಲ್ಲಿ ಒಂದು ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ ಅಂತ ಹೇಳೋ ಮೂಲಕ ಶಾ ಸಾಧಿಸಿದ ಏನಂದ್ರೆ ಏನೂ ಇಲ್ಲ. ಆದ್ರೆ ತಪ್ಪು ಸಂದೇಶವನ್ನ ನೀಡಿದ್ದಾರೆ. ಮಣಿಪುರದಲ್ಲಿ 16 ತಿಂಗಳಾದ್ರೂ ಕೂಡ ಹಿಂಸೆ ನಿಂತಿಲ್ಲ, ಅಲ್ಲಿನ ಸಿಎಂ ಕೂಡ ಬದಲಾಗಿಲ್ಲ. ಯಾಕೆ ಅಂತ ಪತ್ರಕರ್ತರು ಕೇಳಿದ್ರೆ ನೀವು ಪ್ರಶ್ನೆ ಮಾಡಿ ಚರ್ಚೆ ಮಾಡಬೇಡಿ ಅಂತ ಹೇಳ್ತಾರೆ ಅಮಿತ್ ಶಾ.
कुछ ऐसा कुछ है क्यों Prime Minister Modi ji Manipur visit करेंगे और सेकंड चीफ मिनिस्टर अभी भी कंटिन्यू कर रहे हैं।
नहीं, आएगा तो अपने आप आपके पास सूचना आ जाएगी।
सर, चीफ मिनिस्टर अभी भी कंटिन्यू कर रहे हैं, इतना वायलेंस के बाद भी ये कुछ प्लान है करने का मणिपुर का चीफ मिनिस्टर?
चले, आप ऐसा है, आप सवाल कर सकते हैं, बहस नहीं कर सकते हैं।
सर।
44।
सर।
ತಾನು ಚಾಣಕ್ಯ ಅಂತ ಇಲ್ಲಿನ ಮಡಿಲ ಮೀಡಿಯಾಗಳಲ್ಲಿ ಬಿಂಬಿಸಿಕೊಂಡಿರುವಂತಹ ಗೃಹ ಸಚಿವರಿಗೆ ಒಂದು ಪುಟ್ಟ ರಾಜ್ಯದಲ್ಲಿ 1.5 ವರ್ಷದಿಂದ ನಡೀತಾ ಇರುವಂತಹ ಹಿಂಸೆಯನ್ನ ತಡೆಯೋದಿಕ್ ಸಾಧ್ಯ ಆಗಲೇ ಇಲ್ಲ ಯಾಕೆ? ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿನ ಬಿಜೆಪಿ ಸಿಎಂ ಇನ್ನೂ ಅಧಿಕಾರದಲ್ಲೇ ಮುಂದುವರೆದಿದ್ ಯಾಕೆ? ಇಂತಹ ಗೃಹ ಸಚಿವ ವಿದೇಶಾಂಗ ನೀತಿಯ ಬಗ್ಗೆ ಕೊಡುವಂತ ಹೇಳಿಕೆಯನ್ನ ನೋಡಿ. ಸ್ವಾತಂತ್ರ್ಯ ನಂತರ ಇದೇ ಮೊದಲ ಬಾರಿಗೆ ಮೋದಿ ಸರ್ಕಾರ ಅತ್ಯಂತ ಪ್ರಬಲ ವಿದೇಶಾಂಗ ನೀತಿಯನ್ನ ರೂಪಿಸಿದೆ ಅನ್ನೋದು ಶಾ ಹೇಳಿಕೆ. ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸಿ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ರಷ್ಯಾ ಅಧ್ಯಕ್ಷ ಪುಟಿನ್ ಎದುರಲ್ಲಿ ಕುರ್ಚಿಯ ತುದಿಗೆ ಸರಿದು ಅಳುಕಿನಿಂದ ಕುಳಿತಿರುವಂತಹ ಚಿತ್ರವನ್ನು ಸದ್ದು ಮಾಡ್ತಾ ಇದೆ. ಪುಟಿನ್ ಎದುರಲ್ಲಿ ದೋವಲ್ ಈ ರೀತಿ ಕುಳಿತುಕೊಳ್ಬೇಕಾಗಿದೆಯಾ? ವಿಪಕ್ಷ ನಾಯಕರು ಈ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ಶಿವಸೇನಾ UBT ನಾಯಕಿ ಪ್ರಿಯಾಂಕಾ ಚತುರ್ವೇದಿ ಇದ್ರ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ಉಕ್ರೇನ್ಗೆ ಮೋದಿ ಭೇಟಿ ಬಗ್ಗೆ ಪುಟಿನ್ಗೆ ದೋವಲ್ ಸ್ಪಷ್ಟೀಕರಣ ನೀಡ್ತಾ ಇರುವಂತಹ ಈ ಒಂದು ವಿಡಿಯೋ ಬಿಡುಗಡೆ ಮಾಡಬೇಕಾಗಿತ್ತ ಅನ್ನೋದು ಅವ್ರ ಪ್ರಶ್ನೆ. ಕಪಿಲ್ ಸಿಬಲ್ ಆ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡಿರೋದೇ ರಷ್ಯಾ ಅನ್ನೋದನ್ನ ಗಮನಕ್ಕೆ ತಂದಿದ್ದಾರೆ. ಪುಟಿನ್ ಎದುರಲ್ಲಿ ಭಾರತದ ಭದ್ರತಾ ಸಲಹೆಗಾರ ದೋವಲ್ ಕುರ್ಚಿಯ ತುತ್ತ ತುದಿಯಲ್ಲಿ ಜಾರ್ಕೊಂಡು ಬೆನ್ನು ಬಗ್ಗಿಸಿ ಕುಳಿತಿದ್ರೆ ಈ ದೇಶದ ಗೃಹ ಮಂತ್ರಿ ಕಳೆದ 60 ವರ್ಷಗಳಲ್ಲೇ ನಮ್ಮದು ಬಲಿಷ್ಠ ವಿದೇಶಾಂಗ ನೀತಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಹಾಸ್ಯಾಸ್ಪದ ಅಲ್ವಾ? ಅಷ್ಟೊಂದು ಬಲಿಷ್ಠ ವಿದೇಶಾಂಗ ನೀತಿಯನ್ನ ಹೊಂದಿರುವ ದೇಶದ ಭದ್ರತಾ ಸಲಹೆಗಾರ ಇನ್ನೊಂದು ದೇಶದ ಅಧ್ಯಕ್ಷನ ಎದುರು ಬಾಗಿ ಕೂತು ಈ ದೇಶದ ಪ್ರಧಾನಿಯ ಪ್ರವಾಸದ ಬಗ್ಗೆ ಸ್ಪಷ್ಟನೆಯನ್ನ ನೀಡಬೇಕಾಗಿದೆಯಾ? ಪುಟಿನ್ ಎದುರು ಈ ರೀತಿ ಸ್ಪಷ್ಟೀಕರಣ ನೀಡ್ತಾ ಇರೋದನ್ನ AAP ಕೂಡ ಪ್ರಶ್ನೆ ಮಾಡಿದೆ. AAP ನಾಯಕ ಸಂಜಯ್ ಸಿಂಗ್ ಪುಟಿನ್ ಮುಂದೆ ಸ್ಪಷ್ಟೀಕರಣ ನೀಡುವಂತಹ ವಿಡಿಯೋ ದೇಶಕ್ಕೆ ಅಪಮಾನಕರ ಅಂತ ಹೇಳಿದ್ದಾರೆ. ಅದನ್ನ ನೋಡಿ ಭಾರತೀಯರು ನಾಚಿಕೆಯಿಂದ ತಲೆ ತಗ್ಗಿಸುವಂತಾಗಿದೆ ಅಂತ ಹೇಳಿದ್ದಾರೆ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದ ಪ್ರಧಾನಿ ತನ್ನ ಉಕ್ರೇನ್ ಪ್ರವಾಸದ ಬಗ್ಗೆ ರಷ್ಯಾಕ್ಕೆ ಸ್ಪಷ್ಟನೆಯನ್ನ ನೀಡಬೇಕಾಯ್ತಾ? ಮೋದಿ ಒಂದೇ ಮಾತು ಹೇಳಿದ್ರೆ ಸಾಕು, ರಷ್ಯಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸ್ಬಿಡ್ತಾರೆ ಅಂತ ಇಲ್ಲಿನ ಭಕ್ತರು ಹೇಳ್ಕೊಳ್ತಾ ಇದ್ರು. ಅಂಥವ್ರು ಉಕ್ರೇನ್ಗೆ ಹೋದದಕ್ಕಾಗಿ ಸ್ಪಷ್ಟನೆಯನ್ನ ನೀಡುವಂತಹ ಸ್ಥಿತಿನ 144 ಕೋಟಿ ಜನರ ದೇಶದ ಪ್ರಧಾನಿ ತಾನು ಅನ್ನೋದನ್ನ ಮೋದಿ ಮರಿಬಾರ್ದಲ್ವಾ ಅಂತ ಸಂಜಯ್ ಸಿಂಗ್ ಕೇಳಿದ್ದಾರೆ.
देश को शर्मसार करने वाला वीडियो जरूर सामने आया है, देश को शर्मसार करने वाला। अपने आप को योद्धा और हीरो बताने वाले हमारे प्रधानमंत्री के जो सुरक्षा सलाहकार हैं, वो जाकर पुतिन को सफाई दे रहे हैं। कितना शर्मनाक वीडियो है। उस वीडियो को देखकर एक एक भारतीय का सिर शर्म से झुक गया।
दुनिया के सबसे बड़े लोकतंत्र का प्रधानमंत्री, भारत के प्रधानमंत्री किसी भी देश की यात्रा करने जाएं तो वो भारत के प्रधानमंत्री हैं, 144 करोड़ लोगों के प्रधानमंत्री हैं। पहले कहते थे यूक्रेन रशिया की लड़ाई, उनका युद्ध पापा ने रुकवा दिया। अब यूक्रेन पापा चले गए तो उसकी सफाई दे रहे हैं पुतिन को जाके। बहुत ही शर्मनाक वीडियो है। प्रधानमंत्री को याद रखना चाहिए, वो एक व्यक्ति नहीं है, 144 करोड़ लोगों के प्रधानमंत्री हैं और भारत दुनिया का सबसे बड़ा लोकतंत्र है। इसके सिर को शर्म से ऐसे झुकाने का काम मत कीजिए।
ಈ 144 ಕೋಟಿ ಜನರ ದೇಶ ಪುಟಿನ್ ಎದುರಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಸ್ಪಷ್ಟನೆ ನೀಡಬೇಕಾದಂತಹ ಅಗತ್ಯ ಅನಿವಾರ್ಯತೆ ಏನಿದೆ? ವಿಷಯ ಇದಿಷ್ಟೇ ಅಲ್ಲ, ಮೋದಿ ಉಕ್ರೇನ್ಗೆ ಹೋಗಿದ್ದಾಗ ಜೆಲೆನ್ಸ್ಕಿಯನ್ನ ಆಲಂಗಿಸಿಕೊಂಡಿದ್ರು. ರಷ್ಯಾದಿಂದ ತೈಲ ಆಮದನ್ನ ನಿಲ್ಲಿಸಿ ಅಂತ ಭಾರತಕ್ಕೆ ಹೇಳಿದವರು ಜೆಲೆನ್ಸ್ಕಿ. ಭಾರತ ರಷ್ಯಾ ಸಂಬಂಧದ ವಿಚಾರದಲ್ಲಿಯೂ ಜೆಲೆನ್ಸ್ಕಿ ಭಾರತದ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಇರಾನ್ ಅಂತೂ ಭಾರತವನ್ನ ಮುಸ್ಲಿಮರು ತೊಂದರೆ ಅನುಭವಿಸ್ತಾ ಇರುವಂತಹ ದೇಶ ಅಂತಾನೆ ಪಟ್ಟಿ ಮಾಡಿರೋದ್ರ ಬಗ್ಗೆ ವರದಿಯಾಗಿದೆ. ಆದ್ರೆ ಅಲ್ಲಿನ ಸರ್ವೋಚ್ಚ ನಾಯಕ ಖಾಮಿನೈಯವರ ಈ ಹೇಳಿಕೆಯನ್ನು ಒಪ್ಪೋದಿಕ್ ಸಾಧ್ಯವಿಲ್ಲ ಅಂತ ಭಾರತ ಸರ್ಕಾರ ಪ್ರತಿಕ್ರಿಯಿಸಿದೆ. ಶಾ ಹೇಳೋ ಹಾಗೇನೆ ನಮ್ಮ ದೇಶದ ವಿದೇಶಾಂಗ ನೀತಿ ಅಷ್ಟೊಂದು ದೃಢವಾಗಿದ್ರೆ, ಪ್ರಬಲವಾಗಿದ್ರೆ, ಬೆನ್ನು ಹುರಿಯುಳ್ಳಂಥ ನೀತಿ ಆಗಿದ್ರೆ ಯಾಕೆ ಮಧ್ಯಪ್ರಾಚ್ಯ ರಾಷ್ಟ್ರ ಈ ರೀತಿ ಭಾರತದ ಬಗ್ಗೆ ಹೇಳುತ್ತೆ? ಬಿಜೆಪಿ ತನ್ನದೇ ನಾಯಕಿ ನುಪುರ್ ಶರ್ಮಾ ವಿರುದ್ಧ ಅವರು ಅಂಬಾನಿ, ಅದಾನಿ, ರಾಮದೇವ್ ಉದ್ಯಮಕ್ಕೆ ಧಕ್ಕೆ ಆಗೋ ರೀತಿಯಲ್ಲಿ ಮಾತಾಡಿದ್ದಕ್ಕೆ ಕ್ರಮವನ್ನು ಕೈಗೊಂಡಿತ್ತು. ದೇಶದಲ್ಲಿ ಅದೆಷ್ಟು ಬಿಜೆಪಿ ನಾಯಕರು ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವಂತ ಹೇಳಿಕೆಗಳನ್ನ ನೀಡುತ್ತಲೇ ಇದಾರಲ್ವಾ? ಹಿಮಂತ್ ಬಿಸ್ವಾ ಶರ್ಮಾ, ಗಿರಿರಾಜ್ ಸಿಂಗ್, ಸ್ವತಃ ಮೋದಿ, ಈ ರೀತಿ ಈ ನಾಯಕರೆಲ್ಲ ಮುಸ್ಲಿಮರ ವಿರುದ್ಧ ನಿರಂತರವಾಗಿ ಹೇಳಿಕೆಗಳನ್ನ ಕೊಡ್ತಾನೆ ಬಂದಿದ್ದಾರೆ. ಪ್ರಧಾನಿ ಮೋದಿ ಅವರೇ ಅವರನ್ನ ನುಸುಳುಕೋರರು, ಹೆಚ್ಚು ಮಕ್ಕಳನ್ನ ಹುಟ್ಟಿಸುವವರು ಅಂತೆಲ್ಲ ಪ್ರಧಾನಿ ಹುದ್ದೆಗೆ ಶೋಭಿಸಿದ ರೀತಿಯಲ್ಲೇ ಮಾತಾಡಿದ್ರು. ಇರಾನ್ನ ಸರ್ವೋಚ್ಚ ನಾಯಕ ಈಗ ಭಾರತದಲ್ಲಿನ ಅಲ್ಪಸಂಖ್ಯಾತರ ಬಗ್ಗೆ ಹೇಳುವಂತಾಗಿರೋದಕ್ಕೆ ಏನ್ ಕಾರಣ? ಬಲಿಷ್ಠವಾಗಿದೆ ಅಂತ ಗೃಹಮಂತ್ರಿ ಹೇಳ್ಕೊಳ್ತಾ ಇರುವಂತಹ ಈ ವಿದೇಶಾಂಗ ನೀತಿಯ ಸ್ಥಿತಿನೇ ಹೀಗಾದ್ರೆ ಇನ್ನು ದೇಶದ ಒಳಗಿನ ವಾಸ್ತವ ಹೇಗಿರಬಹುದು? ದೇಶವನ್ನ ಆಳುವಂಥ ಮಂದಿನೇ ಈ ದೇಶದ ಭಾಗವೇ ಆಗಿರುವಂತಹ ಒಂದು ಸಮುದಾಯದ ಬಗ್ಗೆ ಎಲ್ಲಿ ಸಲ್ಲದ ರೀತಿಯಲ್ಲಿ ಮಾತಾಡ್ತಾ ಇದ್ರೆ, ನಿರಂತರ ತಾರತಮ್ಯವನ್ನ ತೋರಿಸ್ತಾ ಇದ್ರೆ, ದೇಶವನ್ನ ಹರಡ್ತಾ ಇದ್ರೆ ವಿದೇಶದಲ್ಲಿರೋರಿಗೆ ಸಹಜವಾಗಿ ಇದನ್ಸುತ್ತೆ. ಟೀಕೆ ಮಾಡೋದಕ್ಕೆ ಸ್ವತಃ ನಾವೇ ಅವಕಾಶ ಮಾಡಿಕೊಟ್ಟ ಹಾಗಾಗತ್ತೆ ಅಂತ ಹೇಳ್ತಾರೆ ಖ್ಯಾತ ಪತ್ರಕರ್ತ ಅಭಿಸಾರ್ ಶರ್ಮಾ. ಇರಾನ್ ಮಾತ್ರ ಅಲ್ಲ, ಅಮೆರಿಕ, ಇಂಗ್ಲೆಂಡ್ನ ವಿದೇಶಾಂಗ ವಿಭಾಗಗಳೆಲ್ಲವೂ ಕೂಡ ಭಾರತದ ವಿಚಾರವಾಗಿ ಮಾತಾಡಿದಿದೆ. ಜರ್ಮನಿಯ ವಿದೇಶಾಂಗ ಖಾತೆ ಕೂಡ ಭಾರತದ ಆಂತರಿಕ ವಿಚಾರಗಳ ಬಗ್ಗೆ ಮಾತಾಡಿದೆ. ಈ ರೀತಿ ಹಲವಾರು ದೇಶಗಳು ಭಾರತದ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಯಾರು?
ಶಾ ಹೇಳುವಂಥ ಈ ಬಲಿಷ್ಠ ವಿದೇಶಾಂಗ ನೀತಿಯ ದೇಶದ ವಿದೇಶಾಂಗ ವ್ಯವಹಾರಗಳ ಮಂತ್ರಿನೇ ಅಲ್ವಾ ಚೀನಾದೆದುರು ಹೇಗೆ ಯುದ್ಧ ಮಾಡೋದಿಕ್ಕೆ ಸಾಧ್ಯ ಅಂತ ಹೇಳಿದ್ದವರು. ಇದೇ ಜೈಶಂಕರ್ ನೀಡಿದಂಥ ಹೇಳಿಕೆಗಳನ್ನ ಇಲ್ಲಿ ಗಮನಿಸಲೇಬೇಕು. ಒಂದ್ ಹೇಳಿಕೆಯಲ್ಲಿ ಅವರು ಭಾರತ ಚೀನಾ ಜೊತೆಗಿನ ವ್ಯಾಪಾರದ ಬಾಗಿಲು ಮುಚ್ಚಿಲ್ಲ, ಚೀನಾ ಜಗತ್ತಿನ ಎರಡನೇ ದೊಡ್ಡ ಆರ್ಥಿಕತೆಯಾಗಿದೆ, ಹೀಗಾಗಿ ಚೀನಾದೊಂದಿಗೆ ವ್ಯಾಪಾರ ಸಂಬಂಧ ಇಟ್ಕೊಳ್ಳೋದಿಲ್ಲ ಅಂತ ಯಾವ ದೇಶನೂ ಹೇಳೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ರಾಷ್ಟ್ರೀಯತೆ ಬಗ್ಗೆ ಮಾತನಾಡುವಂಥ ಬಿಜೆಪಿ ಅವರಿಗೆ ಚೀನಾ ಸೇನೆ ಜೊತೆಗಿನ ಘರ್ಷಣೆಯಲ್ಲಿ ನಮ್ಮ 20 ಸೈನಿಕರು ಹುತಾತ್ಮರಾದದ್ದು ನೆನಪಿರ್ಬೇಕಲ್ವಾ? ಹೀಗಿರುವಾಗ ನಮ್ಮದು ಬಲಿಷ್ಠ ವಿದೇಶಾಂಗ ನೀತಿ ಅನ್ನುವಂಥ ಮಾತು ಶಾ ಬಾಯಲ್ಲಿ ಹೇಗ್ ಬರುತ್ತೆ? ಪುಟಿನ್ ಮುಂದೆ ಮೋದಿಯ ಉಕ್ರೇನ್ ಭೇಟಿಯ ಬಗ್ಗೆ ಸ್ಪಷ್ಟನೆ ಕೊಡೋದು, ಇರಾನ್ ನಾಯಕ ಭಾರತದ ಅಲ್ಪಸಂಖ್ಯಾತರ ಸ್ಥಿತಿಯ ಬಗ್ಗೆ ಮಾತನಾಡೋದು ಮತ್ತು ಚೀನಾ ಎದುರು ಯುದ್ಧ ಮಾಡಲಾರೆವು ಮತ್ತು ಚೀನಾ ಜೊತೆಗಿನ ವ್ಯಾಪಾರ ಸಂಬಂಧದ ಬಾಗಿಲು ಮುಚ್ಚೋದಕ್ಕೆ ಸಾಧ್ಯ ಇಲ್ಲ ಅಂತ ಭಾರತದ ವಿದೇಶಾಂಗ ಸಚಿವರು ಹೇಳೋದ್ರಲ್ಲಿ ಎಲ್ಲಾದ್ರೂ ನಿಮಗೆ ಬಲಿಷ್ಠ ವಿದೇಶಾಂಗ ನೀತಿಯ ಚಹರೆ ಕಾಣಿಸ್ತಾ ಇದೆಯಾ? ಈ ದೇಶದ ಪ್ರಧಾನಿ ಅಮೆರಿಕಕ್ಕೆ ಹೋಗಿ ಅಲ್ಲಿ ಟ್ರಂಪ್ ಪರವಾಗಿ ಮತ ಕೇಳ್ತಾರೆ ಅನ್ನೋದಾದ್ರೆ ನಮ್ಮ ವಿದೇಶಾಂಗ ನೀತಿ ಬಲಿಷ್ಠನ ಅಥವಾ ಸ್ವಾತಂತ್ರ್ಯನ? ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳೋದು ಲಜ್ಜೆಗೆಡಿತನ ಅಲ್ವಾ?
अब की बार ट्रंप सरकार।
ಅಷ್ಟಾದ ಮೇಲೂ ಕೂಡ ಆದದ್ದೇನು? ಟ್ರಂಪ್ ಸೋತು ಯಾರ ವಿರುದ್ಧ ಮತ ಕೇಳಿದ್ರು ಅವರಿಗೆ ಅಭಿನಂದನೆ ಹೇಳ್ಬೇಕಾಗಿ ಬಂದಿತ್ತಲ್ವಾ? ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷಗಳಲ್ಲಿ ಬೇರೆ ಯಾವ ಪ್ರಧಾನಿಯಾದ್ರೂ ವಿದೇಶಿ ನೆಲದಲ್ಲಿ ನಿಂತ್ಕೊಂಡು ಆ ದೇಶದ ವ್ಯಕ್ತಿಯ ಪರವಾಗಿ ಮತವನ್ನ ಯಾಚಿಸಿದ್ದಿತ್ತ? ಈ ರೀತಿನೇ ಬೇಡದಂತಹ ಶೋಕಿ ಮಾಡ್ಕೊಂಡಿದ್ರ ಪರಿಣಾಮವಾಗಿಯೇ ಇವತ್ತು ಯಾವುದೂ ಕೂಡ ಭಾರತದ ಹಿಡಿತದಲ್ಲಿ ಇಲ್ಲವಾಗಿದೆ. ಭಾರತದ ನೆರೆಯ ದೇಶಗಳೆಲ್ಲ ಚೀನಾದ ಮಡಿಲಲ್ಲಿ ಸೇರ್ಕೊಳ್ತಾ ಇವೆ. ಪಾಕಿಸ್ತಾನ ಅಂತೂ ಮೊದಲೇ ಭಾರತದ ವಿರುದ್ಧ ಇತ್ತು. ಚೀನಾ ದಿನದಿಂದ ದಿನಕ್ಕೆ ದೂರವಾಗ್ತಾ ಇದೆ. ಭೂತಾನ್ ಚೀನಾ ಹೇಳ್ದಂತೆ ಕೇಳ್ತಾ ಇದೆ. ಶ್ರೀಲಂಕಾ ಕೂಡ ಚೀನಾ ಪರವಾಗಿ ನಿಲ್ತಾ ಇದೆ. ನೇಪಾಳ ಮತ್ತು ಭಾರತದ ಸಂಬಂಧ ಕೂಡ ಹದಗೆಟ್ಟಿರೋದು ನಿಮಗೆ ಗೊತ್ತೇ ಇದೆ. ಬಾಂಗ್ಲಾದಲ್ಲಿನ ರಾಜಕೀಯ ಪಲ್ಲಟ ಚೀನಾ ಮತ್ತು ಪಾಕಿಸ್ತಾನದ ಕಾರಣದಿಂದ ಆಗಿದೆ ಅನ್ನೋದನ್ನ ಇಂಟೆಲಿಜೆನ್ಸ್ ಹೇಳಿದೆ. ಆದ್ರೆ ಇಲ್ಲಿ ಕೂತು ಮೋದಿ ಪಡೆ ಬಾಂಗ್ಲಾದಲ್ಲಿನ ಪಲ್ಲಟಕ್ಕೆ ರಾಹುಲ್ ಕಾರಣ ಅಂತ ಹೇಳ್ತಾ ಇರೋದು ಎಷ್ಟು ಹಾಸ್ಯಾಸ್ಪದವಾಗಿದೆ. ಅವ್ರು ಹೇಳಿದ್ದೆಲ್ಲವನ್ನ ನಂಬಿ ಬಿಡುವಷ್ಟು ಈ ದೇಶದ ಜನ ದಡ್ರೇನೂ ಅಲ್ಲ. ಆದ್ರೆ ಅದು ಕೂಡ ಅರ್ಥವಾಗ್ತಾ ಇಲ್ಲ ಅನ್ನೋದು ಬಿಜೆಪಿಯವರ ಮೂರ್ಖತನ ಅಂತ ಹೇಳಿದ್ದಾರೆ ಅಭಿಸಾರ್ ಶರ್ಮಾ. ಇಂಥ ಮೂರ್ಖತನದಿಂದಾಗಿಯೇ ಭಾರತದ ವಿದೇಶಾಂಗ ನೀತಿಯನ್ನ ಇಷ್ಟು ಹದಗೆಡಿಸಿ ಕೂತಿರುವಂತಹ ಈ ಮಂದಿ ಬಲಿಷ್ಠ ವಿದೇಶಾಂಗ ನೀತಿ ಅಂತ ತಮ್ಮ ಬೆನ್ನನ್ನ ತಾವೇ ತಟ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಇದು ಲಜ್ಜೆಗೇಡಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati YouTube channel subscribe ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.